ಸುಮಾರು ಎಂಟುನೂರ ಐವತ್ತು ವರ್ಷಗಳ ಇತಿಹಾಸ ಇರಬಹುದು ಎನ್ನಲಾದ ಬಡಾಚೆಬೂಡಿನ ತಂತ್ರಿವರ್ಯರ ಕುಟುಂಬದ ಆರಾಧನೆಯ Suribail ಶ್ರೀ ಸದಾಶಿವ ದೇವರ ಕಾರಣಿಕದ ಬಗ್ಗೆ ಈ ಹಿಂದೆ ಬೆಳಕು ಚೆಲ್ಲಿದ್ದೆವು. ಸುರಿವ ಮಳೆ, ಸುಡುವ ಬಿಸಿಲಿನ ನಡುವೆ ತಂತ್ರಿವರ್ಯರ ಕುಟುಂಬ ಕೈಯಲ್ಲಿ ಕೊಡೆ ಹಿಡಿದು ದೇವರ ನಿತ್ಯ ನೈಮಿತ್ತಿಕ ವಿಧಿಗಳನ್ನು ನಡೆಸಿರುವುದನ್ನು ತಿಳಿಸಿದ್ದೆವು. ಇದೀಗ ಶ್ರೀ ಕ್ಷೇತ್ರ ಶಿಲಾಮಯವಾಗಿ ಅತ್ಯಂತ ಸುಂದರವಾಗಿ ನಿರ್ಮಾಣಗೊಂಡು ಬ್ರಹ್ಮಕಲಶೋತ್ಸವ ವಿಧಿಗಳು ನಡೆದು ಭಾನುವಾರ ಕಾರಣಿಕದ ಶಕ್ತಿ ಸದಾಶಿವ ದೇವರು ಶಾಸ್ತಾರ ವನದುರ್ಗಾದೇವಿ ಬಾಲಾಲಯದಿಂದ ಮೂಲಾಲಯ ಸೇರಿ ಭಕ್ತಾದಿಗಳನ್ನು ಆಶೀರ್ವದಿಸಿದರು. ಈ ಕ್ಷಣವನ್ನು ಸಾವಿರಗಟ್ಟಲೆ ಭಕ್ತರು ಕಣ್ತುಂಬಿಕೊಂಡರು.
ಬ್ರಹ್ಮಕಲಶೋತ್ಸವದಂದು ಸಂಜೆ ಶ್ರೀ ಕ್ಷೇತ್ರಕ್ಕೆ ಆಗಮಿಸಿದ ಪರಮ ಪೂಜ್ಯ ಪೇಜಾವರ ಶ್ರೀಗಳು ಮನದ ಸಂತಸವನ್ನು ಹಂಚಿಕೊಂಡದ್ದು ಹೀಗೆ.
ಭಕ್ತಿರ್ಮುಕ್ತಿ ಪ್ರದಾಸ್ತುಮೇ ವೈರಾಗ್ಯ ಭಾಗ್ಯಂ ವಿತರ ಹರ ಗೌರಿ ಮನೋಹರ. Suribail ನ ಸದಾಶಿವದೇವರ ಈ ದೇವಾಲಯ ಕಾಲದ ಹೊಡೆತಕ್ಕೆ ಒಳಪಟ್ಟು ಪರಿಪೂರ್ಣ ಜೀರ್ಣವಾಗಿ ಹೋಗಿತ್ತು. ನಮ್ಮ ತಂತ್ರಿಗಳವರು ಊರಿನ ಎಲ್ಲ ಭಗವದ್ಭಕ್ತರನ್ನು, ಊರಿನ ಹಿರಿಯರನ್ನೆಲ್ಲ ಸೇರಿಸಿಕೊಂಡು ಮತ್ತೆ ಮಂದಿರವನ್ನು, ದೇವಾಲಯವನ್ನು ಜೀರ್ಣೋದ್ಧಾರಕ್ಕೆ ಒಳಪಡಿಸಿದ್ದಾರೆ. ಇವತ್ತು ಶಿಲಾಮಯ ದೇಗುಲವಾಗಿ ಅತ್ಯಂತ ಸುಂದರವಾಗಿ ದೇವಾಲಯ ಮೈತಳೆದು ನಿಂತಿದೆ. ದೇವರ ಪ್ರತಿಷ್ಠೆ ನಡೆದಿದೆ. ಬ್ರಹ್ಮಕಲಶೋತ್ಸವಗಳೆಲ್ಲ ನಡೀತಾ ಇದ್ದಾವೆ. ದೇವರು ಆ ಪ್ರತೀಕದೊಳಗೆ ವಿಶೇಷವಾಗಿ ಸನ್ನಿಹಿತನಾಗಿದ್ದು ತಮ್ಮ ಕಷ್ಟವನ್ನು ನಿವೇದಿಸಿಕೊಳ್ಳಲಿಕ್ಕೆ ಬರುವಂತಹ ಎಲ್ಲ ನಾಡಿನ ಭಗವದ್ಭಕ್ತರ ಕಷ್ಟಗಳನ್ನೆಲ್ಲ ಪರಿಹರಿಸಿ ನಿತ್ಯ ಸುಖ ಸಂತೋಷ ಸಮೃದ್ಧಿಯನ್ನು ಎಲ್ಲ ಭಕ್ತರಿಗೂ ದಯಪಾಲಿಸಲಿ ಅಂತ ಹೇಳಿಕೊಂಡು ನಾವು ಕ್ಷೇತ್ರಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಾಡಿನ ಎಲ್ಲರಿಗೂ ಕೂಡ ಒಳಿತಾಗಲಿ, ಎಲ್ಲರಿಗೂ ಕೂಡ ಶ್ರೇಯಸ್ಸಾಗಲಿ.
ರಾತ್ರಿ ಶ್ರೀ ಕ್ಷೇತ್ರದಲ್ಲಿ ದಿವಂಗತ ಚಂದಪ್ಪ ಮೂಲ್ಯ ಕುಟುಂಬಸ್ಥರ ಸೇವೆಯ ಕಟೀಲು ಮೇಳದ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟ ಪ್ರದರ್ಶನ ನಡೆಯುತ್ತಿತ್ತು. ಈ ವೇಳೆ ಕ್ಷೇತ್ರಕ್ಕೆ ಆಗಮಿಸಿದ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರು ಪರಮಪೂಜ್ಯರು ಆಗಿರುವ ಕೊಂಡೆವೂರು ಶ್ರೀಗಳು ಪಾದಸ್ಪರ್ಶ ಮಾಡಿ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ನಡೆಯಲಿರುವ ಬ್ರಹ್ಮಕಲಶೋತ್ಸವವನ್ನು ಯಶಸ್ವಿಗೊಳಿಸುವಂತೆ ಕರೆ ನೀಡಿದರು.
Suribail ನ ಸದಾಶಿವ ದೇವರ ಪ್ರತಿಷ್ಠೆ ಇವತ್ತು ಪ್ರಾತಃ ಕಾಲದಲ್ಲಿ ಒಂದು ಒಳ್ಳೆಯ ಮುಹೂರ್ತದಲ್ಲಿ ನಮ್ಮ ಬಡಾಜೆ ತಂತ್ರಿಯವರ ನೇತೃತ್ವದಲ್ಲಿ ನಡೆದಿದೆ. ಅಲ್ಪ ಅವಧಿಯಲ್ಲಿ ಒಂದು ವಿಶ್ವಾಮಿತ್ರ ಸೃಷ್ಟಿ ರೀತಿಯಲ್ಲಿ ಬಹಳ ವಿಶೇಷವಾಗಿ ಕ್ಷೇತ್ರ ನಿರ್ಮಾಣಗೊಂಡಿದೆ. ನಾಡ್ದು ಇಪ್ಪತ್ತ ನಾಲ್ಕು ತಾರೀಕುವರೆಗೆ ತತ್ಸಂಬಂಧವಾದ ಎಲ್ಲ ಕಾರ್ಯಕ್ರಮಗಳು ನಡೆದು ಬ್ರಹ್ಮ ಕಲಶಾದಿಗಳು ನಡೀಲಿಕ್ಕಿದೆ. ಒಂದು ಐತಿಹಾಸಿಕವಾದಂತಹ ಕ್ಷಣದಲ್ಲಿ ನಾವೆಲ್ಲ ಇದ್ದೇವೆ. ಇಪ್ಪತ್ನಾಲ್ಕನೇ ತಾರೀಕಿನಂದು ಬ್ರಹ್ಮ ಕಲಶಾದಿ ಕಾರ್ಯಕ್ರಮ ನಡೆದು ತಂತ್ರಿಯವರ ಮನೆಗೆ ದೇವರ ಭೇಟಿ ಕಾರ್ಯಕ್ರಮ ಒಂದು ಅದೊಂದು ಇತಿಹಾಸ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಭಾಗವಹಿಸಿ ಇಂತಹ ಅಪರೂಪದ ಒಂದು ಪುಣ್ಯಗಳಿಗೆ ನಮ್ಮ ಜಿ ಬದುಕಿನಲ್ಲಿ ಪ್ರಾಪ್ತಿಯಾಗುತ್ತಾ ಇರುವುದನ್ನು ಕಳಕೊಳ್ಳದೆ ಇದನ್ನೆಲ್ಲರೂ ಭಾಗವಹಿಸುವ ಮೂಲಕ ಕೃತಾರ್ಥರಾಗಬೇಕು. ತನು ಮನ ಧನಗಳಿಂದ ಬೆಂಬಲಿಸುವ ಮೂಲಕ ಈ ಕಾರ್ಯಕ್ರಮದ ಪುಣ್ಯವನ್ನು ನಾವು ನಮ್ಮದಾಗಿಸ್ಕೊಳ್ಬೇಕು ಮಾತ್ರವಲ್ಲ, ಮುಂದಿನ ಪೀಳಿಗೆಗೆ ದೊಡ್ಡ ಧಾರ್ಮಿಕ ನೆಲೆಗಟ್ಟನ್ನು ಎತ್ತಿ ಹಿಡಿದಂತಹ ನಮ್ಮ ಬಡಾಜೆ ತಂತ್ರಿಯವರ ವಿಶೇಷವಾದಂತಹ ಒಂದು ನೇತೃತ್ವದೊಂದಿಗೆ ದೊಡ್ಡದಾದಂಥ ಒಂದು ಕೊಡುಗೆ ಈ ಪರಿಸರಕ್ಕೆ ಪ್ರಾಪ್ತಿಯಾಗಿದೆ. ದೇವರ ಅನುಗ್ರಹದಿಂದ ಇನ್ನಷ್ಟು ಏನೆಲ್ಲ ಸತ್ಕರ್ಮಗಳಲ್ಲಿ ಆಗಬೇಕು ಅದೆಲ್ಲವೂ ಸಾಂಗವಾಗಿ ನಡೆಯಲಿ. ನಮ್ಮ ಬಲರಾಮ್ ಭಟ್ನಂತವ ಅವರ ವಿಶೇಷವಾದಂತಹ ಮುತುವರ್ಜಿಯ ಪ್ರಯತ್ನದೊಂದಿಗೆ ಎಲ್ಲ ಊರವರೆಲ್ಲ ಭಕ್ತರೆಲ್ಲ ಸೇರಿಕೊಂಡು ಮಾಡಿದಂತಹ ಸಾಧನೆ ಬಹಳ ದೊಡ್ಡದು. ಅವರಿಗೂ ದೇವರ ಅನುಗ್ರಹ ಆಗಲಿ. ಈ ವ್ಯವಸ್ಥೆಗೆ ಕೈ ಜೋಡಿಸಿದ ಎಲ್ಲರಿಗೂ ದೇವರು ಶ್ರೇಯಸ್ಸನ್ನು ಕರುಣಿಸಲಿ ಅಂತ ನಾವು ಪ್ರಾರ್ಥಿಸ್ತೇವೆ. ಮುಂದಿನ ದಿನ ಇಪ್ಪತ್ನಾಲ್ಕನೇ ತಾರೀಕುವರೆಗೆ ನಡೆಯುವ ಎಲ್ಲ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ದೇವರ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತ ಈ ಮೂಲಕ ನಾವು ಕೇಳಿಕೊಳ್ತೇವೆ.
ಸ್ವಾಮಿಗಳು ತೆರಳಿ ಮೂವತ್ತು ನಿಮಿಷ ಆಗಿಲ್ಲ, ಇಡೀ ಕರ್ನಾಟಕವನ್ನು ನಡುಗಿಸಿದ ತೂಫಾನೊಂದು ನೋಡ ನೋಡುತ್ತಿದ್ದಂತೆ ಚಪ್ಪರಕ್ಕೆ ಹಾಕಲಾದ ತಗಡು ಶೀಟುಗಳನ್ನು ಹಾರಿಸಿಯೇ ಬಿಟ್ಟಿತ್ತು. ಕ್ಷೇತ್ರದ ತಂತ್ರಿವರ್ಯರು ಸದಾಶಿವನ ಮುಂದೆ ಕಣ್ಣೀರಿಟ್ಟು ಪ್ರಾರ್ಥಿಸುತ್ತಿದ್ದಂತೆ ಹೊರಗಡೆ ಕೇಳುತ್ತಿದ್ದ ಭಕ್ತರ ಆರ್ತನಾದ ಶಿವಪರಮಾತ್ಮನನ್ನು ಕಣ್ಣು ತೆರೆಸಿತ್ತು. ಶಾಸ್ತಾರ ವನದುರ್ಗರ ಆಶೀರ್ವಾದದೊಂದಿಗೆ ಹದಿನೈದು ತಗಡು ಶೀಟುಗಳು ಹಾರಿಬಿದ್ದರೂ ಕಿಕ್ಕಿರಿದ ಜನಸ್ತೋಮದ ನಡುವೆ ಕೇವಲ ಇಬ್ಬರಿಗೆ ತರಚಿದ ಗಾಯ ಬಿಟ್ಟರೆ ಇನ್ನೇನೂ ಆಗದಂತೆ ಕ್ಷೇತ್ರದ ಶಕ್ತಿಗಳು ರಕ್ಷಾಕವಚವನ್ನು ಹಾಕಿದ್ದರು ಎಂದು ಭಕ್ತಾದಿಗಳು ಮಳೆ ನಿಂತ ಬಳಿಕ ನಿಟ್ಟುಸಿರು ಬಿಡುತ್ತಾ ಹೇಳಿದರು. ಗಾಳಿ ಮಳೆ ನಿಂತ ನಂತರ ಕ್ಷೇತ್ರದ ಅಂಗಣವನ್ನು ನೋಡಿದ ಭಕ್ತರು ನಿಜವಾಗಿಯೂ ದೇವರ ಶಕ್ತಿ ಏನೆಂಬುದನ್ನು ಪ್ರತ್ಯಕ್ಷವಾಗಿ ಅನುಭವಿಸಿದ್ರು.
ಗರ್ಭಗುಡಿಯಲ್ಲಿ ವಿರಾಜಮಾನರಾಗಿರುವ ಸದಾಶಿವನಿಗೆ ನೂರು ನೂರು ಬಾರಿ ವಂದಿಸಿ ಆಶೀರ್ವಾದ ಪಡೆದು ಭಾವುಕರಾದರು.